ಏಳನೇ ವೇತನ ಆಯೋಗದ ವರದಿ ಜಾರಿ, ಎನ್ಪಿಎಸ್ ರದ್ದು, ಹಳೆ ಪಿಂಚಣಿ ಯೋಜನೆ ಜಾರಿ ಹಾಗೂ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೊಳಿಸಿ ಸರ್ಕಾರಿ ಆದೇಶ ಹೊರಡಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಬಿ ಕೊಪ್ಪದ್ ನೇತೃತ್ವದಲ್ಲಿ ನೌಕರರ ನಿಯೋಗ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿತು. ಈ ವೇಳೆ ಮಾತನಾಡಿದ ಶಾಸಕರು, ಸರ್ಕಾರದ ಹಂತದಲ್ಲಿ ಈ ಬಗ್ಗೆ ಚರ್ಚೆ ನಡೆದಿದೆ. ಮುಖ್ಯಮಂತ್ರಿಯವರು ಸಕಾರಾತ್ಮಕವಾಗಿ ಸ್ಪಂದಿಸುವರು ಎಂಬ ನಂಬಿಕೆ ಇದೆ. ತಮ್ಮ ಬೇಡಿಕೆ ಬಗ್ಗೆ ನಾನು ಕೂಡ ಸಿದ್ದರಾಮಯ್ಯನವರಿಗೆ ಮನವಿ ಮಾಡುವೆ ಎಂದು ಭರವಸೆ ನೀಡಿದರು. ಇದಕ್ಕೂ ಮೊದಲು ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ದ್ಯಾಮನಗೌಡ ಹುಲ್ಲೂರ್, ಖಜಾಂಚಿ ಸಹದೇವ್ ಪೂಜಾರ್, ಚನ್ನಪ್ಪಗೌಡರ್, ಸಿದ್ದು ಬೋರಕ್ನವರ್, ಶಂಕರ್ ಪುರೋಹಿತ್, ನಾಗರಾಜ್ ಕರಿಸಕ್ರನವರ್, ಗಣೇಶ್ ಹೊಳೆಯನ್ನವರ್, N S Talikotimath, S F Niralgi, Mallikarjun Vaggar, P C Surappanavar, ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದ Kallayya Hosmani, A M Nadaf, V C Hallad, V M Herekal, Balanagoudar, Sunil Ballari, Hadimani, P K Hiregoudar, Lingaraj Kamath ಸೇರಿದಂತೆ ಮತ್ತಿತರರು ಇದ್ದರು. J S K Kannada news, Navalgund.
ಆದ್ರೆ ಸರ್ಕಾರ ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆಯಲ್ಲಿದೆ. ಮಾನ್ಯ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇಡೀ ಸಂಪುಟ ಸಭೆಯಲ್ಲಿ ಇದು ಚರ್ಚೆ ಮಾಡ್ಯಾರ. ಚರ್ಚೆ ಮಾಡಿ ಇದನ್ನು ಯಾವಾಗ ಜಾರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಆ ವರದಿಯನ್ನು ಸ್ವಲ್ಪ ಮರು ಚಿಂತನೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಆ ಮರು ಚಿಂತನೆ ಆಗಿ ಮುಖ್ಯಮಂತ್ರಿಗಳು ಶೀಘ್ರ ಮಾಡ್ಬೇಕು ಅನ್ನೋಂಥ ದಿಶೆಯೊಳಗದಾರ. ಆದ್ರೆ ಇವತ್ತಿನ ಆರ್ಥಿಕ ವ್ಯವಸ್ಥೆ ಎಲ್ಲ ನೋಡ್ಕೊಂಡು ಮಾಡ್ಬೇಕಾಕೈತಿ. ಅದಕ್ಕೆ ಅವರು ಭಾಳ ಗಂಭೀರ ಇದೆ. ಮತ್ತು O P S N P S ಬಗ್ಗೆ ಅಂತೂ ನಿಮ್ಗೆ ಗೊತ್ತೈತಿ, ಅದಕ್ಕೆ ಸಮಿತಿ ಕೂಡ ಆಗಿದೆ. ಅದ್ರ ಬಗ್ಗೆ ಅವ್ರನ್ನ ಗಂಭೀರವಾಗಿ ಚರ್ಚೆ ಮಾಡ್ತೀವಿ. ನೀವು ಏನು ಬೇಡಿಕೆ ಕೊಟ್ರಿ ಇವನ್ನೆಲ್ಲಾನು ಈಡೇರ್ಸಕ್ಕೆ ನಾನಂತೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಎರಡು ಮೂರು ಬಾರಿ ಇದ್ರ ಬಗ್ಗೆ ನಾನಾ ಪ್ರಸ್ತಾಪ ಮಾಡೇನಿ. O P S N P S ವಿಷಯ ಬಂದಾಗ ವಿಧಾನಸಭೆಯಲ್ಲಿ ನಾನಾ ಪಕ್ಷ ಪ್ರಶ್ನೆ ಮಾಡ್ದವ. ಅವಾಗ ಧಾರವಾಡದ ಒಂದು ಸಭೆ ಆಯ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ. ಅವಾಗ ಸ್ಟಾರ್ಟ್ ಆದದ್ನ ಎಲ್ಲಿ ಬಿಟ್ಟಿಲ್ಲ. ಇವತ್ತು ನೀವು ರಾಜ್ಯಾದ್ಯಂತ ಮನವಿ ಕೊಡಕತ್ತೀರಿ, ನನಗೂ ಕೂಡ ಮನವಿ ಕೊಟ್ರಿ. ನಮ್ಮ ಮನೆಗೂ ಕೊಡೋಕ್ಕಿಂತ ಹೆಚ್ಚು ನನಗೆ ಇದಕ್ಕೆಲ್ಲ ಸಂಪೂರ್ಣ ಮಾಹಿತಿ ಐತಿ. ಆ ಪ್ರಕಾರ ನಾನು ನಡ್ಕೋತೇನೆ ಅಂತ ಹೇಳಿಕ್ ಬಯಸ್ತೇನೆ.